Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Bagepalli ಯಲ್ಲಿ ಕೋರ್ಟಿನ ಆದೇಶದಂತೆ 4 ವರ್ಷದಿಂದ ಜೀವನಾಂಶ ನೀಡದೆ ಪತಿ ನುಣುಚಿಕೊಳ್ಳುತ್ತಿದ್ದಾನೆ. ಹಾಗಾಗಿ ನನಗೆ ನ್ಯಾಯ ಒದಗಿಸಿಕೊಡಿ ಎಂದು ಕಮಲಮ್ಮ ಎಂಬ ಮಹಿಳೆ ಮನವಿಯನ್ನ ಮಾಡಿದ್ದಾರೆ.
ಗೌರಿಬಿದನೂರು ವೀರಣ್ಣಹಳ್ಳಿ ಅಂತ ನ್ಯಾಷನಲ್ ಕಾಲೇಜ್ ಇದೆ.
ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಬುಧವಾರ ತಮ್ಮ ಮಗನೊಂದಿಗೆ ಪತ್ರಿಕಾಗೋಷ್ಠಿ ನಡೆಸಿದ ಅವರು, 2015ರಲ್ಲಿ ಕಮಲಮ್ಮ ಅವರಿಗೆ ಪತಿ ರಾಜಗೋಪಾಲ್ ಅವರು ಜೀವನಾಂಶಕ್ಕೆಂದು ಮಾನಸಿಕವಾಗಿ 2500 ಮತ್ತು ಮಕ್ಕಳಿಗೆ 2000 ರುಗಳನ್ನ ನೀಡುವಂತೆ ಕೋರ್ಟ್ ಆದೇಶಿಸಿರುತ್ತದೆ. ಆದರೆ ಇದುವರೆಗೂ ಯಾವುದೇ ಹಣ ನೀಡದೆ ಕೋರ್ಟ್ನ ಆದೇಶವನ್ನೇ ಉಲ್ಲಂಘಿಸಿ ನುಣುಚಿಕೊಳ್ಳುತ್ತಿದ್ದಾರೆ. ಹಾಗಾಗಿ ರಾಜಗೋಪಾಲ್ ಅವರಿಂದ ಜೀವನಾಂಶ ಕೊಡಿಸಿ ನ್ಯಾಯ ಒದಗಿಸಿಕೊಡಬೇಕೆಂದು ಕಮಲಮ್ಮ ಮತ್ತು ಅವರ ಮಗ ಪವನ್ ಕಲ್ಯಾಣ್ ಮನವಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಬೇರೆ ಮಹಿಳೆಯೊಂದಿಗೆ ರಾಜಗೋಪಾಲ್ ಅಕ್ರಮ ಸಂಬಂಧ ಹೊಂದಿದ್ದು ಪಿತ್ರಾರ್ಜಿತ ಆಸ್ತಿಯನ್ನ ಅವರು ಮತ್ತು ಅವರ ಮಕ್ಕಳ ಹೆಸರಿಗೆ ಬರೆದುಕೊಟ್ಟಿದ್ದಾರೆ. ಹಾಗಾಗಿ ರಾಜಗೋಪಾಲ್ ಅವರಿಂದ ಸಿಗಬೇಕಾದ ಜೀವನಾಂಶ ಕೊಡಿಸಬೇಕು ಎಂದು ಕೋರಿದ್ದು, ನಮಗೆ ಜೀವನ ನಡೆಸಲು ಕಷ್ಟವಾಗಿದೆ, ಮನೆ ಬಾಡಿಗೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತಿದೆ. ಹಾಗಾಗಿ ಕೋರ್ಟ್ನ ಆದೇಶದಂತೆ ನಮಗೆ ನ್ಯಾಯ ಕೊಡಿಸಿ ಎಂದು ಕಮಲಮ್ಮ ಮನವಿ ಮಾಡಿದ್ದಾರೆ.
ಅಲಿಯಾಸ್ ರಾಜಗೋಪಾಲ್.
ಏನು ಕೆಲಸ ಮಾಡ್ತಾರೆ ಅವರು?
RMP doctor sir.
ಎಲ್ಲಿ?
ಜಂಗಮಕೋಟೆ.
ಜಂಗಮಕೋಟೆಯಲ್ಲಿ.
ಇವಾಗ ಎಲ್ಲಿದ್ದಾರೆ?
ಇವಾಗ ಪ್ರೆಸೆಂಟ್ ಇಲ್ಲಿ Bagepalli ಯಲ್ಲಿ ಇದ್ದಾರೆ. ಕೆಲಸ ಏನು ಮಾಡ್ತಾ ಇಲ್ಲ. ಆ ಮನುಷ್ಯ ದುಡ್ಡು ಬಂದಿರೋದನ್ನ ತಿನ್ಕೊಂಡು ಆರಾಮಾಗಿದ್ದಾನೆ.
ಜಂಗಮಕೋಟೆ ಕೋಶೆಟ್ಟಳ್ಳಿ
ಜಂಗಮಕೋಟೆಯಿಂದ ಬೇರೆ ಬೇರೆ ಊರುಗಳಲ್ಲೆಲ್ಲ ಕ್ಲಿನಿಕ್ ಹಾಕಿದ್ದಾರೆ. ಲಾಸ್ಟು ಅಪ್ಸ್ಕ್ಯಾಂಡು ಕೋಶೆಟ್ಟಹಳ್ಳಿ ಸರ್.
ಕೋಶೆಟ್ಟಳ್ಳಿ ಸರ್. ಕೋಶೆಟ್ಟಳ್ಳಿ ಅಲ್ಲಿ ಗಾಂಜಾದಲ್ಲಿ ಸಿಕ್ಕಾಕೊಂಡಿದ್ದಾರೆ.
2005ರಲ್ಲಿ ಗಾಂಜಾ ಮಾರಕ್ಕೆ ಹೋಗ್ಬಿಟ್ಟು ಸಿಗಾಕೊಂಡ ನಮ್ಮಪ್ಪ ಫ್ರಾಡ್ ಇರೋದು ಹೇಳ್ತೀನಿ, ಡಾಕ್ಟರ್ ಆದ್ರೂ ಫ್ರಾಡು. ಕಲೆಕ್ಷನ್ ಆಗಿರೋ ದುಡ್ಡೆಲ್ಲ ಅವ್ರು ಕೊಟ್ಟು ಕಳಿಸ್ಬಿಡೋದು. ಅದು ಬಂಡವಾಳ ನಮ್ಮ ಅಜ್ಜಿ ತಾತ ಹಾಕೊಡ್ಬೇಕು. ನಮ್ಮ ಅಮ್ಮನ ಕಡೆ ಹೊಡೆದೊಡೆದು ಇಕ್ಕೋದು.
ಹ್ಞೂ ಸರ್.
ತಗೊಬರೋ ದುಡ್ಡು ಜೀವನ ನಡೆಸ್ತಾ ಇಲ್ಲ, ಕಲೆಕ್ಷನ್ ಆಗಲಿಲ್ಲ ಅಂದ್ರೆ ನಮ್ಮಮ್ಮ ಏನ್ ಮಾಡ್ತಾರೆ ಸರ್? ನಾವು ಚಿಕ್ಕ ಮಕ್ಕಳು ಹೋಗಿ ತಗೊಬಂದು ಅವ್ರು ಹಾಕೋದು, ಇನ್ನು ಕಲೆಕ್ಷನ್ ಆಗಿಲ್ಲ ಅನ್ನೋದು. ಅವ್ರು ಬರ್ತಾ ಇದ್ರಂತೆ, ಮಲ್ಲಿಕಾರ್ಜುನ ತಿರ್ಗಾ ಏನೋ ಲಕ್ಷ್ಮೀದೇವಿ ಅಮ್ಮ ಅಂತ ಬರ್ತಾ ಇದ್ರಂತೆ.
ಪೇಷಂಟ್ಗಳು
ನಮ್ಮಮ್ಮ ಅನುಮಾನ ಪಟ್ಟು ಕೇಳಿದ್ರೆ ಪೇಷಂಟ್ಗಳು ಅಂತ ಹೇಳ್ತಾ ಇದ್ರಂತೆ ಅಮ್ಮ. ಇವಾಗ ನಾವು ಹೆಂಡತಿ ಮಕ್ಕಳು ಅಂತ ತೋರಿಸ್ಬಿಟ್ಟು ಇದು ಮಾಡಿದ್ದಾರೆ, ಜಮೀನು ಮಾರಾಟ ಮಾಡಿ.
ನಮಗೆ ಜಮೀನೆಲ್ಲ ಮಾರಿಬಿಟ್ಟಿದ್ದಾರೆ.
ಈ ತರ ನಮ್ಗೆ ಅನ್ಯಾಯ ಆಗಿದೆ ಸರ್. ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕಾಗಿ ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆ. ತಿರ್ಗಾ ದುಡ್ಡು ಇವಾಗ ಬಂದಿರೋದಕ್ಕೆ ಒಂದು 10 ವರ್ಷ ಆದ್ಮೇಲೆ ಪಿಟಿಷನ್ ಹಾಕಿದ್ದಾನೆ ನಮ್ಮಪ್ಪ, Chikkaballapur ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಹಾಕಿದ್ದಾನೆ, ನನಗೆ ಕೆಳಗಡೆ ಕೋರ್ಟಲ್ಲಿ ಸರಿಯಾಗಿ ನ್ಯಾಯ ಸಿಕ್ಕಿಲ್ಲ ಅಂತ.
ವರದಿ ಗೋಪಾಲರೆಡ್ಡಿ, Nandi TV, Bagepalli. Chintamani ತಾಲೂಕು ಯಗವಕೋಟೆ ಶ್ರೀ ವೀರನಾರಾಯಣ ಸ್ವಾಮಿ ಬ್ರಹ್ಮರಥೋತ್ಸವವು ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಯಿತು. Chintamani ತಹಸೀಲ್ದಾರ್ ಹಾಗೂ ಯಗವಕೋಟೆಯ ಗಣ್ಯರು ರಥೋತ್ಸವಕ್ಕೆ ಚಾಲನೆ ನೀಡಿದ್ದಾರೆ.
ರಥೋತ್ಸವ ಪ್ರಯುಕ್ತ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೇ ಸ್ವಾಮಿಗೆ ಅಭಿಷೇಕ, ಅರ್ಚನೆ, ಮಹಾನಿವೇದನೆ, ಮಹಾಮಂಗಳಾರತಿಯ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಶ್ರೀ ವೀರನಾರಾಯಣ ಸ್ವಾಮಿ ಮೂರ್ತಿಗಳನ್ನ ವಿಶೇಷ ಪೂಜೆ ಮತ್ತು ಮಂತ್ರಘೋಷಗಳೊಂದಿಗೆ ರಥದಲ್ಲಿ ಕೂರಿಸಲಾಯಿತು. ಈ ವೇಳೆ ಮಾತನಾಡಿದ ಕಣ್ಣಸ್ವಾಮಿ, ಜನತೆಗೆ ದೇವರ ಆಶೀರ್ವಾದದಿಂದ ಉತ್ತಮ ಮಳೆ ಬೆಳೆಯಾಗಿ ರೈತಾಪಿ ವರ್ಗದವರು ನೆಮ್ಮದಿಯಿಂದ ಇರಲಿ ಎಂದು ತಿಳಿಸಿದ್ದಾರೆ. ಭಕ್ತರ ದೇವರ ನಾಮ ಘೋಷಣೆಗಳೊಂದಿಗೆ ರಥವನ್ನ ಎಳೆಯಲಾಯಿತು. ಸ್ಥಳೀಯ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿದಂತೆ ತಾಲೂಕಿನಾದ್ಯಂತ ಅಪಾರ ಸಂಖ್ಯೆಯಲ್ಲಿ ಬಂದಿದ್ದ ಭಕ್ತರು ಸ್ವಾಮಿಯ ದರ್ಶನ ಪಡೆದರು. ಅಲ್ಲದೆ ಬಾಳೆಹಣ್ಣು ಮತ್ತು ದವನದ ಸೊಪ್ಪನ್ನ ರಥಕ್ಕೆ ಎಸೆಯುವ ಮೂಲಕ ಹರಕೆಯನ್ನ ತೀರಿಸಿದ್ರು.
ನಮಸ್ಕಾರ. ಇದು ಯಗವಕೋಟೆ ಶ್ರೀ ವೀರನಾರಾಯಣ ಸ್ವಾಮಿ ಬ್ರಹ್ಮರಥೋತ್ಸವ ಅಂತ ಹೇಳ್ಬಿಟ್ಟು ಫೆಬ್ರವರಿ 5ನೇ ತಾರೀಕಿನಿಂದ ಫೆಬ್ರವರಿ 16ನೇ ತಾರೀಕು ಭಾನುವಾರದವರೆಗೂ ನಡೆಯುತ್ತಿದೆ. ಈ ದಿವಸ 12ನೇ ತಾರೀಕು ಬುಧವಾರ ಬ್ರಹ್ಮರಥೋತ್ಸವ ನಡೆಯುತ್ತಿದೆ. ಈ ವಿಶೇಷವೇನೆಂದರೆ ಸ್ವಾಮಿಯಲ್ಲಿ 4 ಅವತಾರಗಳನ್ನು ಕೆತ್ತಿದ್ದಾನೆ. ವಿಶ್ವಕರ್ಮನಿಂದ ಕೆತ್ತಲ್ಪಟ್ಟಂತಹ ದೇವರು. ಸಾಲಿಗ್ರಾಮ ಶಿಲೆ, ಶಿಲೆಗಳಲ್ಲಿ ಸುಮಾರು ವಿಧಗಳಿದೆ. ಸಾಲಿಗ್ರಾಮ ಶಿಲೆ ಅತ್ಯುತ್ತಮ. ಅದರಲ್ಲಿ ಸ್ವಾಮಿನ ಕೆತ್ತಿರುವಂಥದ್ದು ವಿಶ್ವಕರ್ಮನಿಂದ ಕೆತ್ತಲ್ಪಟ್ಟಂತಹ ದೇವರು. ಈ ಸ್ವಾಮಿಯಲ್ಲಿ ಕೃಷ್ಣಾವತಾರ, ನರಸಿಂಹಾವತಾರ, ವಾಮನಾವತಾರ ಹಾಗೂ ವೆಂಕಟರಮಣ ಸ್ವಾಮಿಯನ್ನು ತೋರಿಸಿದ್ದಾನೆ. ಅಭಿಷೇಕದ ಸಮಯದಲ್ಲಿ ನಾವು ದರ್ಶನ ಮಾಡಬಹುದು. ಯಗವಕೋಟೆ ವೀರನಾರಾಯಣ, ಕೈವಾರ ಅಮರನಾರಾಯಣ, ಕೆ ಸತ್ಯವಾರ ಲಕ್ಷ್ಮೀನಾರಾಯಣ, ಬೂದಿಗೆರೆ ದೇಶನಾರಾಯಣ, ಎಲ್ಲೋಡ ಆದಿನಾರಾಯಣ. ಈ ಪಂಚನಾರಾಯಣರು ಒಂದೇ ಮುಹೂರ್ತದಲ್ಲಿ ಒಂದೇ ಲಗ್ನದಲ್ಲಿ ದೇವೇಂದ್ರನಿಗೆ ಬ್ರಹ್ಮಹತ್ಯಾ ದೋಷ ಬಂದಾಗ ಆ ದೋಷ ಪರಿಹಾರಕ್ಕೋಸ್ಕರ ಈ ಸ್ವಾಮಿಯನ್ನು ಸ್ಥಾಪನೆ ಮಾಡಿದೆ.
ರಥೋತ್ಸವ ಎಳೆಯುವ ದಾರಿಯುದ್ದಕ್ಕೂ ಹಾಗೂ ದೇವಾಲಯದ ಬಳಿ ಪಾನಕ, ಮಜ್ಜಿಗೆ ಹಾಗೂ ಅದರ ಜೊತೆಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ತಮಟೆ ಕಲಾ ತಂಡಗಳು ರಥೋತ್ಸವ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದ್ದು ನೋಡುಗರ ಕಣ್ಮನ ಸೆಳೆಯುವಂತಿತ್ತು. ರಥೋತ್ಸವದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಬಟ್ಲಹಳ್ಳಿ ಪೊಲೀಸ್ ಠಾಣೆಯ ಪಿಎಸ್ಐ ನೇತೃತ್ವದಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.
ಶ್ರೀ ವೀರನಾರಾಯಣ ವಿಜಯತೆ ಅಂತ ಶ್ರೀದೇವಿ ಭೂದೇವಿ ಸಮೇತ ವೀರನಾರಾಯಣ ಸ್ವಾಮಿ ಕ್ಷೇತ್ರ ಇದು.
ಈ ಕ್ಷೇತ್ರದಲ್ಲಿ ಬಹಳ ವಿಶೇಷ ಇದೆ. ಈ ಒಂದು ದೇವಸ್ಥಾನಕ್ಕೆ ಈಶಾನ್ಯ ಮೂಲೆಯಲ್ಲಿ ವೀರಾಂಜನೇಯ ಸ್ವಾಮಿ ಅಂತ ಒಂದು ಟೆಂಪಲ್ ಇದೆ. ದೇವಸ್ಥಾನ ಇದು ವಿಶೇಷವಾಗಿ ಪಶ್ಚಿಮಕ್ಕೆ ಇದೆ, ಅಂದರೆ ಪಶ್ಚಿಮಾಭಿಮುಖವಾಗಿರ್ತಕ್ಕಂಥ ವೀರನಾರಾಯಣ ಸ್ವಾಮಿ. ಈ ವೀರನಾರಾಯಣ ಸ್ವಾಮಿ ಮೂರು ಬೆರಳನ್ನು ಹೀಗೆ ತೋರಿಸ್ತಾರೆ ಸಂಕೇತವಾಗಿ ವಿಗ್ರಹದಲ್ಲಿ. ಅದರ ಜೊತೆಗೆ ಅಷ್ಟಲಕ್ಷ್ಮಿ ಸಮೇತವಾಗಿ ಕಿರೀಟದಲ್ಲಿ, ಹೃದಯ ಭಾಗದಲ್ಲಿ, ಭುಜಗಳಲ್ಲಿ, ಶರೀರದಲ್ಲಿ ಅಷ್ಟಲಕ್ಷ್ಮಿಗಳು ಹೊಂದಿರತಕ್ಕಂತಹ ಭೂಲೋಕದಲ್ಲಿ ಏಕೈಕ ವಿಗ್ರಹ ಅಂತಂದರೆ ಇದೇ ವೀರನಾರಾಯಣ ಸ್ವಾಮಿ. ಇಂತಹ ವೀರನಾರಾಯಣ ಸ್ವಾಮಿ ನೀವೆಲ್ಲೂ ದರ್ಶನವನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಈ ಕಲಿಯುಗದಲ್ಲಿ ಬಹಳ ವಿಶೇಷ, ಭೂಲೋಕದಲ್ಲೇ ಎಲ್ಲೂ ಇರದೇ ಇರತಕ್ಕಂತಹ ವಿಶೇಷವಾದಂಥ ಅಷ್ಟಲಕ್ಷ್ಮಿ ಸಮೇತನಾಗಿರ್ತಕ್ಕಂಥ ವೀರನಾರಾಯಣ ಸ್ವಾಮಿ ಇದಾಗಿದೆ. ಪಶ್ಚಿಮ ಭಾಗಕ್ಕೆ ಅಂದರೆ ದೇವರು ಪಶ್ಚಿಮಕ್ಕೆ ನೋಡ್ತಾರೆ. ಇಲ್ಲಿ ಎದುರಿಗೆ ಕಮಲ ಸರೋವರ ಅಂತ ಒಂದು ಅದ್ಭುತವಾದಂಥ ಕಮಲ ಸರೋವರ ಇದೆ. ಹಾಗೂ ಏಕಶಿಲಾ ಬೆಟ್ಟ ಅಂತ, ಬೆಟ್ಟದ ಮೇಲೆ ಅಂದರೆ ಸುಮಾರು ಬೆಟ್ಟ ಹತ್ತಲಿಕ್ಕೆ 750 ಮೆಟ್ಲನ್ನು ಏರ್ಪಾಟು ಮಾಡಿದ್ದೀವಿ. ಬೆಟ್ಟದ ಮೇಲೆ ಮೆಟ್ಟನ್ನು ಹತ್ಕೊಂಡು ಬೆಟ್ಟದ ಮೇಲೆ ಹೋದರೆ ವಂಶವೃದ್ಧಿ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಬಹಳ ವಿಶೇಷವಾದಂಥ ದೇವಸ್ಥಾನ. ಅಲ್ಲಿ ತುಂಬ ಅದ್ಭುತವಾದಂಥ ಪರಿಸರ. ಇಲ್ಲಿಗೆ Bangalore ಇಂದ ಸುಮಾರು ಜನ ಒಂದು ಯೋಗ ಕ್ಯಾಂಪ್ ಅಂತ ಬಂದು ಮಾಡ್ಕೊಂಡು ಹೋಗ್ತಾರೆ. ಮತ್ತು ಗಯಾದಲ್ಲಿರ್ತಕ್ಕಂಥ ವಿಷ್ಣುಪಾದ ಎಷ್ಟು ಶ್ರೇಷ್ಠವೋ ಇಲ್ಲೊಂದು ಮಹಾ ವಿಶೇಷವಾದಂಥ ವಿಷ್ಣುಪಾದ ಇದೆ. ಅಲ್ಲಿ ಎಡಗಾಲು, ಇಲ್ಲಿ ಬಲಗಾಲು ಅಂತ. ಇಲ್ಲಿ ಬಂದು ತುಂಬ ಶ್ರಾದ್ದ ಕರ್ಮಗಳನ್ನು ಮಾಡ್ಕೊಂಡು ಹೋಗ್ತಾರೆ. ನಾರಾಯಣ ಬಲಿ, ಮೋಕ್ಷನಾರಾಯಣ ಬಲಿ, ಆಶ್ಲೇಷ ಬಲಿ, ತಂದೆ ತಾಯಿಗಳಿಗೆ ತರ್ಪಣಗಳನ್ನು, ತಿಥಿಗಳನ್ನು ಮಾಡ್ತಾರೆ, ಪಿಂಡ ಪ್ರದಾನಗಳನ್ನು ಮಾಡ್ತಾರೆ. ಇಲ್ಲಿ ಇದೇ ಕಮಲ ಸರೋವರದಲ್ಲಿ ಮಾಡ್ತಾರೆ. ಬಹಳ ಅದ್ಭುತ ವಿಷ್ಣುಪಾದ ಕೂಡ ಇದೆ. ಇಲ್ಲಿ ಶ್ರಾದ್ದ ಮಾಡಲಿಕ್ಕೆ ಬಹಳ ಅನುಕೂಲ ಕೂಡ ಮಾಡಿಕೊಟ್ಟಿದ್ದೀವಿ. ಅಷ್ಟು ಅದ್ಭುತವಾಗಿದೆ ಜಾಗ. ಅದರ ಜೊತೆಗೆ ಇಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಒಂದು, ಆ ದೇವರು ದಿನೇ ದಿನ ಎತ್ತರಕ್ಕೆ ಬೆಳೀತಾ ಇದ್ದಾನೆ ಅಂತ ಉದ್ದೇಶದಿಂದ ಬಹಳ ಅದು ಒಂದು ಆಲ್ಟ್ರೇಷನ್ ಕೂಡ ಮಾಡಿದ್ದಾರೆ. ದೇವಸ್ಥಾನ ಎಲ್ಲ ನವೀಕರಣ ಮಾಡ್ತಾ ಇದ್ದಾರೆ. ಬಹಳ ಭೂಲೋಕದಲ್ಲೇ ಇಲ್ಲ ಅಂತ ವಿಗ್ರಹ, ಅಷ್ಟು ಅದ್ಭುತವಾದಂಥ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ನೀವು ಇಲ್ಲಿ ನೋಡಬಹುದು. ಅದರ ಜೊತೆಗೆ ಇಲ್ಲಿ ಸಂತಾನವಿಲ್ಲದೆ ಇರ್ತಕ್ಕಂಥವ್ರು ಬಂದು ಒಂದು ರಾತ್ರಿ ಮಲಗಿ ಹೋದರೆ ಅವ್ರಿಗೆ ಎಷ್ಟೋ ಜನಗಳಿಗೆ ಸಂತಾನ ಕೊಟ್ಟಿರ್ತಕ್ಕಂಥ ವಿಶೇಷವಾದಂಥ ಸಂದರ್ಭಗಳು ಭಗವಂತನ ಅನುಗ್ರಹ ಲಭಿಸಿದೆ ಅಂತ ವಿಶೇಷವಾದಂಥ ಕ್ಷೇತ್ರ. 7 ಜನ್ಮಗಳಿಂದ ಮಾಡಿರ್ತಕ್ಕಂಥ ಪಾಪಗಳೆಲ್ಲ ನಿವಾರಣೆ ಆಗುತ್ತೆ. ಪಂಚನಾರಾಯಣ ಕ್ಷೇತ್ರದಲ್ಲಿ ಇದು ಒಂದು ವೀರನಾರಾಯಣ ಸ್ವಾಮಿ, ಕೈವಾರ ಅಮರನಾರಾಯಣ, ಯಗುಕೋಟೆ ವೀರನಾರಾಯಣ, ಆಮೇಲೆ ಕೆ ಸತ್ಯವಾರ ಲಕ್ಷ್ಮೀನಾರಾಯಣ, ಬೂದಿಗೆರೆ ದೇಶನಾರಾಯಣ, ಎಲ್ಲೋಡ ಆದಿನಾರಾಯಣ ಅಂತ ಈ 5 ನಾರಾಯಣಗಳಲ್ಲಿ ಮೊಟ್ಟ ಮೊದಲ ವೀರನಾರಾಯಣ ನಮ್ಮ ಯಗುಕೋಟೆ ವೀರನಾರಾಯಣ ಸ್ವಾಮಿ. ಯಾರು ಒಂದೇ ದಿನದಲ್ಲಿ ಅಥವಾ ಒಂದು ಮುಹೂರ್ತದಲ್ಲಿ ಈ 5 ನಾರಾಯಣಗಳನ್ನು ದರ್ಶನ ಮಾಡ್ತಾರೋ 7 ಜನ್ಮಗಳ ಪಾಪ ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ಮೊಟ್ಟ ಮೊದಲಾಗಿ ಭೂಲೋಕದಲ್ಲಿ ಪಂಚನಾರಾಯಣಗಳಲ್ಲಿ ಮೊಟ್ಟ ಮೊದಲ ಕ್ಷೇತ್ರವಾಗಿ ಈ ವೀರನಾರಾಯಣ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿ ಇಂದ್ರನಿಂದ ಪ್ರತಿಷ್ಠೆ ಆಗಿರತಕ್ಕಂಥದ್ದು ಇದು ಬಹಳ ವಿಶೇಷವಾದಂಥ ದೇವಸ್ಥಾನ. ಇಲ್ಲಿ ಪ್ರತಿ ವರ್ಷವೂ ಮಾಘ ಶುದ್ಧ ಹುಣ್ಣಿಮೆಗೆ ನಾವು ರಥೋತ್ಸವ, ಬ್ರಹ್ಮರಥೋತ್ಸವ ಮಾಡ್ತೇವೆ. ಬ್ರಹ್ಮರಥೋತ್ಸವ ಸಕಲ ಎಲ್ಲರಿಗೂ ಕೂಡ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ, ಅನ್ನದಾನ ಅನ್ನಪ್ರಸಾದ ಸೇವೆ ಇರುತ್ತೆ. ಭಕ್ತಾದಿಗಳೆಲ್ಲರೂ ಕೂಡ ಪ್ರತಿ ವರ್ಷವೂ ಮಾಘ ಶುದ್ಧ ಹುಣ್ಣಿಮೆಗೆ ಇಲ್ಲಿ ಈ ಒಂದು ರಥೋತ್ಸವಕ್ಕೆ ಭಾಗಿಯಾಗಬೇಕು, ಅನ್ನದಾನ ಸೇವೆಯಲ್ಲಿ ಭಾಗಿಯಾಗಬೇಕು, ಎಲ್ಲರೂ ಅನ್ನಪ್ರಸಾದವನ್ನು ಸ್ವೀಕರಿಸಬೇಕು.
ದೇವರ ದರ್ಶನವನ್ನು ಪಡೆದು ಎಲ್ಲರೂ ಪುನೀತರಾಗಬೇಕಾಗಿ ಎಲ್ಲರಲ್ಲೂ ಒಂದ್ಸಾರಿ ಪ್ರಾರ್ಥನೆ.
ಶ್ರೀ ವೀರನಾರಾಯಣ ಸ್ವಾಮಿ ಸೇವಾ ಟ್ರಸ್ಟ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಸದಸ್ಯರುಗಳು ಹಾಗೂ ಎಲ್ಲರೂ ಸೇರಿದಂತೆ ಭಕ್ತಾದಿಗಳು ಮತ್ತಿತರರು ರಥೋತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ವರದಿ ಅನಿಲ್ ಕುಮಾರ್, Nandi TV, Yagavakote. ಪ್ರಾಚೀನ ದೇವಾಲಯಗಳು, ಸ್ಮಾರಕಗಳು ನಮ್ಮ ಸಂಸ್ಕೃತಿಯ ಕುರುಹುಗಳು. ಅವುಗಳನ್ನು ರಕ್ಷಿಸುತ್ತಾ ಮುಂದಿನ ಪೀಳಿಗೆಗೆ ಪರಿಚಯಿಸುವಂತಹ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದು ಆಗಿರುತ್ತದೆ ಎಂದು ಶಾಸನ ತಜ್ಞರು, ಕರ್ನಾಟಕ ಇತಿಹಾಸ academy Bengaluru professor KR Narasimhan ತಿಳಿಸಿದ್ದಾರೆ. ಪಟ್ಟಣದ ಜ್ಞಾನದೀಪ್ತಿ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಐತಿಹಾಸಿಕ ಪರಂಪರೆ ಉಳಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಇತಿಹಾಸಕ್ಕೆ ಆಧಾರಗಳಾಗಿರುವ ಶಾಸನಗಳು, ಶಿಲ್ಪಗಳು, ನಾಣ್ಯಗಳು, ಕೋಟೆ ಕೊತ್ತಲಗಳು ನಾಡಿನ ಗತವೈಭವ ಸಾರಿ ಸಾರಿ ಹೇಳುತ್ತಿವೆ. ಇವುಗಳನ್ನು ರಕ್ಷಿಸಲು ಯುವಜನತೆ ಕಾರ್ಯಪ್ರವೃತ್ತರಾಗಬೇಕು ಎಂದು ಕರೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ಇತಿಹಾಸ ಅಕಾಡೆಮಿ ಬೆಂಗಳೂರು ಶಾಸನ ಸಂಶೋಧಕರಾದಂತಹ Dhanpal, AK Ningappa, KT Veeranjaneyulu, A Nanjundappa, Srinath Narayan, Ramaiah, P Venkataram, Chandri Nayak, Venkatesh Babu, P Manjunath Reddy, Syed Siddique, GK Anand ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಆಯಾಯ ಕಾಲಕ್ಕೆ ಆ ಭಾಷೆ ಅಂತಕ್ಕಂಥದ್ದು ಆಯಾ ವ್ಯಕ್ತಿಗಳ ಒಂದು ಜೀವನ ಸ್ಥೈರ್ಯವನ್ನು ತನ್ನಲ್ಲಿ ಹೊಂದತಕ್ಕಂಥದ್ದು. ಇವತ್ತು Bagepalli ಗೆ ಬಂದಾಗ ತೆಲುಗು ಭಾಷೆನೇ ಸುಮಾರು Bagepalli ಗೆ ಒಂದು 20 ವರ್ಷದ ಹಿಂದೆ ಬಂದಿದ್ದರೆ ನೀವು ಇಲ್ಲಿ ತೆಲುಗು ಭಾಷೆನೇ ಮಾತಾಡಬೇಕಾಗಿದೆ. ಆದರೆ ಇವತ್ತು ಹಾಗಲ್ಲ. ಕನ್ನಡದ ಭಾಷೆ ಯಾವ ರೀತಿಯಲ್ಲಿ ಈ ಜನರ ಜೀವನದ ನಾಡಿಯಾಗಿ ಇವತ್ತಿನ ದಿವಸ ಇದೆ Bagepalli ನಲ್ಲಿ ಅಂತಂದಿಕ್ಕೆ ಇವತ್ತು ಇಲ್ಲಿ ಇರ್ತಕ್ಕಂಥ ಬೆಳವಣಿಗೆಯನ್ನ ನಾವು ಗುರುತಿಸ್ತೀವಿ.
ವರದಿ ಗೋಪಾಲರೆಡ್ಡಿ, Nandi TV, Bagepalli. ತಾಲೂಕಿನ ಕಸಬಾ ಹೋಬಳಿಯ ಕುರುಟಹಳ್ಳಿ ಗ್ರಾಮದ ಶ್ರೀ ವೀರಾಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಅದ್ದೂರಿಯಾಗಿ ನಡೆದಿದೆ. ಶ್ರೀ ವೀರಾಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವದ ಅಂಗವಾಗಿ ವಿವಿಧ ರೀತಿಯ ಹಲವಾರು ಸಾಂಪ್ರದಾಯಿಕ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ವೀರಾಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವವು ಮಧ್ಯಾಹ್ನ 1 ಗಂಟೆಗೆ ಆರಂಭಗೊಂಡು ಯಶಸ್ವಿಯಾಗಿ ನಡೆದಿದೆ.
ಬ್ರಹ್ಮರಥೋತ್ಸವಕ್ಕೆ ಮೂಲೆ ಮೂಲೆಗಳಿಂದ ಆಗಮಿಸಿದ್ದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಇದಕ್ಕೂ ಮೊದಲು ಶ್ರೀ ವೀರಾಂಜನೇಯ ಸ್ವಾಮಿಯನ್ನ ರಥದಲ್ಲಿ ಪ್ರತಿಷ್ಠಾಪಿಸಿ ವಿವಿಧ ಪೂಜೆಗಳನ್ನ ಭಕ್ತರ ಸಮ್ಮುಖದಲ್ಲಿ ಸಲ್ಲಿಸಲಾಯಿತು. ಸಂಪ್ರದಾಯದಂತೆ ಜಾತ್ರೋತ್ಸವದಲ್ಲಿ ಪಾಲ್ಗೊಂಡಿದ್ದ ಭಕ್ತರು ಗೋವಿಂದ ಗೋವಿಂದ ಎನ್ನುವ ವೇದ ಘೋಷಗಳೊಂದಿಗೆ ರಥದ ಹಗ್ಗ ಹಿಡಿದು ಎಳೆಯುವ ತವಕದಿಂದ ದೇವರನ್ನ ಪ್ರಾರ್ಥನೆ ಮಾಡಿದರು. ಬ್ರಹ್ಮರಥೋತ್ಸವದ ತದನಂತರ ಪಾನಕ ಪೂಜಾ, ವಸಂತೋತ್ಸವ, ಅನ್ನ ಸಂತರ್ಪಣೆ ಇತ್ತು. ವರದಿ ಗಿರೀಶ್, Nandi TV, Chintamani.
ಇದು ಲೈಜನ್ ಆಫೀಸರ್ ಫಾರ್ ಇದು ಲೀಗಲಿ 93 G
Bhimasamudra ಸರ್ಕಾರಿ ಜಮೀನು ಉಳಿಸಿ ನಿವೃತ್ತ ಅಧಿಕಾರಿ ಓಬಪ್ಪರಿಂದ ಧರಣಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಭೀಮಸಮುದ್ರ ಗ್ರಾಮದ ವಾಸಿಗಳು, ದಲಿತ ಪರ ಹೋರಾಟಗಾರರು, ನಿವೃತ್ತ ಬಿಡಿಒ ಅಧಿಕಾರಿ ಓಬಣ್ಣನವರು ತಾಲೂಕು ಪಂಚಾಯಿತಿ ಕಚೇರಿ ಆವರಣದಲ್ಲಿ ಸರ್ಕಾರಿ ಜಮೀನು ಉಳಿಸಿ ಎಂದು ಏಕಾಂಗಿಯಾಗಿ ಧರಣಿ ಸತ್ಯಾಗ್ರಹ ನಡೆಸಿದ್ದಾರೆ. ಅವರು ಕೂಡ್ಲಿಗಿ ಪಟ್ಟಣದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳ ಕಚೇರಿ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ಸರ್ಕಾರಿ ಜಮೀನು ಉಳಿಸಿ ಎಂದು ಅಧಿಕಾರಿಗಳಿಗೆ ಆಗ್ರಹಿಸಿ ಧರಣಿ ಸತ್ಯಾಗ್ರಹ ನಡೆಸಿದ್ದಾರೆ. ಅವರು ಮಾತನಾಡಿ, ಗ್ರಾಮದಲ್ಲಿನ ಸರ್ಕಾರಿ ಜಮೀನಿನಲ್ಲಿ ಕೆಲವರು ಅಕ್ರಮವಾಗಿ ಅನಧಿಕೃತವಾಗಿ ಕಟ್ಟಡಗಳನ್ನು ನಿರ್ಮಿಸುತ್ತಿದ್ದಾರೆ. ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಸಾಂಕೇತಿಕವಾಗಿ ಒಂದು ದಿನದ ಧರಣಿ ಸತ್ಯಾಗ್ರಹ ಮಾಡುತ್ತಿದ್ದು, ಫೆಬ್ರವರಿ 12ರಂದು ತಾಲೂಕು ಕಚೇರಿ ಆವರಣದಲ್ಲಿ ಏಕಾಂಗಿಯಾಗಿ ಧರಣಿ ನಡೆಸುವೆ ಎಂದು ಹೇಳಿದ್ದಾರೆ.
ಇದು ಲೈಜನ್ ಆಫೀಸರ್ ಫಾರ್ ಇದು ಲೀಗಲಿ 93 G ಅಂತ ಹೇಳ್ತಲ್ಲ ಸ್ವಾಮಿ, ಅದನ್ನು ವೆಕೆಟ್ ಮಾಡ್ಸೋಕ್ಕೆ EC ಮುಖಾಂತರ ಮೂವ್ ಮಾಡ್ಬೋದು ತಹಶೀಲ್ದಾರು. ಏನಾಗಿದೆ, ತಹಶೀಲ್ದಾರಿಗೂ ಮತ್ತು ಈವರೆಗೂ ಹೊಂದಾಣಿಕೆ ಇಲ್ಲ. IM ಇಲ್ಲಿಗೆ ಬರಲ್ಲಂತೆ, ಅದೇನೋ ತಾಲೂಕಾ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಪೋಸ್ಟ್ ಅಲ್ಲ ಸ್ವಾಮಿ, ಅದಕ್ಕೆ ಅದೇನು ಬರಲ್ಲಂತೆ. ನಾವು ಕೂಡ ತಾಲೂಕಾ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಕೆಲಸ ಮಾಡಿ ನಾನು ಎಷ್ಟು 4 ತಾಲೂಕು ಕೆಲಸ ಮಾಡೀನಿ ನಾನು, ಎಲ್ಲ ಕಡೆ ಹೋಗಿದ್ದು ನಾನು. ಯಾಕಂದ್ರೆ ಅಧಿಕಾರಿಗಳಿಗೆ ಫೋರ್ನೆಸ್ ಇದ್ದರೆ ಕೆಲಸ ಆಗ್ತಾವೆ ಸ್ವಾಮಿ, ಇಲ್ಲ ಆಗಲ್ಲ ನಿಜಾನ. ನಾನು ದೊಡ್ಡವನು ನೀವು ದೊಡ್ಡವ್ರು ಅಂದ್ಕೊಂಡ್ರೆ ಆಗ್ತದೆ ಏನಾದ್ರೂ. ಹಿಂಗಾಗಿ ಸುಮಾರಿಗೆ ಈಗ ಪ್ರೆಸೆಂಟ್ ಇವನ ಒಂದು 6 ಸಲ ಕಂಡೀನಿ ಸ್ವಾಮಿ, ಜಾಸ್ತಿ ಕಂಡೀನಿ, ಏನು ಪ್ರಯೋಜನ ಆಗಿಲ್ಲ. ಸುಮ್ಮನೆ ಬಂದಾಗ ಏನೋ ಒಂದು ಹೇಳ್ತಾರೆ, ನಾವು ಹೋಗ್ತೀವಿ. ಅವ್ರು ಏನಾಗತ್ತೆ ಅಂದರೆ ನನಗನ್ಸುತ್ತೆ ಏನೋ ಅವರಲ್ಲಿ 3 ಟೈಪ್ ಬಂದಿರ್ಬೇಕು. ಒಂದು, I am aged man, my age is ಈಗ ನನಗೆ 71 ವರ್ಷ ಆಯಿತು ಬಿಡು, ಈ ವಜ್ಜಂದ ಏನಂತ ಒಂದಿರ್ಬೋದು. ಎರಡನೇದು ಏನಂದರೆ ರಿಟೈರ್ಡ್ ಆಫೀಸರ್ ನಾನು, ಬಿಡಪ್ಪ ರಿಟೈರ್ಡ್ ಆಗೋದು ಇವನೇ ಲೆಕ್ಕ ಅಂತ ಇರ್ಬೋದು. ಇಲ್ಲ ಶೆಡ್ಯೂಲ್ ಕ್ಯಾಸ್ಟ್ ಮ್ಯಾನ್ ಬಿಡು, ಮೂರೂ ಪಾಯಿಂಟ್ಸ್ ಅವಲ್ಲ ಸ್ವಾಮಿ. ಅದಕ್ಕೆ ಇವ್ರು ಏನಾನ ನೆಗ್ಲೆಕ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ ನೋಡಿ. ಹೀಗಾಗಿ ಇವತ್ತು ಕೊಡೋದ್ರ ಬಗ್ಗೆ ಏನು ಆ್ಯಕ್ಷನ್ ತಗೊಂಡಲ್ಲ ಸರ್.
ವರದಿ ವಿಜಯ್ ವೃಷಭೇಂದ್ರ, Nandi TV, ಕೂಡ್ಲಿಗಿ. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.